ಸುದೀಪ್ ಅವರ ನೇತೃತ್ವದಲ್ಲಿ, ವೀರಕಪುತ್ರ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ ಸರ್.
ತುಂಬ ಒಳ್ಳೆಯ ಇದು ಮಾತಲ್ವಾ. ಆಮೇಲೆ ಸುದೀಪ್ ಅವರು ಯಾವುದೇ ವಿಷಯಕ್ಕೆ ಕೈ ಹಾಕುದಿಲ್ಲ, ಹಾಕಿದ್ರೆ ಅವರು ಬಿಟ್ಕೊಡೋದಿಲ್ಲ. ನನಗೆ ಅನಿಸಿದ ಮಟ್ಟಿಗೆ ಅವರ ನಿರ್ಧಾರ ತುಂಬ ಸರಿಯಾಗಿರ್ತದೆ, ಅವರ ಆಲೋಚನೆಗಳು. ಯಾಕಂದರೆ ನಾನು ಅವರು ಸುದೀಪ್ ಅವ್ರ ಬಗ್ಗೆ ಏನು ಕೇಳ್ತೀನಿ ಅಂದರೆ, ಕಷ್ಟಪಟ್ಟು ಅವ್ರು ಸಾಧಿಸಿದವರು, ತುಂಬ ಶ್ರೀಮಂತ ಮನೆ ಹುಡುಗನೇ. ಈಗ ಹೆಚ್ಚಾಗಿ ಏನಾಗ್ತದೆ, ತುಂಬ ಜನ ಗಾದೆ ಹೇಳ್ತಾರೆ, ಹಸ್ದವನಿಗೆ ಒಂದು ಹೋರಾಟದ ಶಕ್ತಿ ಇರೋದು. ಇವರು ಸುದೀಪ್ ಅವರಿಗೆ ಹಸ್ತು ಏನಲ್ಲ, ಅವರು ಆಲ್ರೆಡಿ ಮನೆಯಲ್ಲಿ ಒಳ್ಳೆ ಫ್ಯಾಮಿಲಿ, ಒಳ್ಳೆಯ ಒಂದು ಊಟಕ್ಕೇನೋ ಅವರಿಗೆ ತೊಂದರೆ ಇದ್ದವರು ಅಲ್ಲ, ಆದರೆ ಕಷ್ಟಪಟ್ಟು ಬಂದಿದ್ದವರು. ಹೆಚ್ಚಾಗಿ ಏನು ದೊಡ್ಡ ಮನೆ ಹುಡುಗರು ಅಂದರೆ ಕಷ್ಟಪಡಲ್ಲ, ಅವ್ರಿಗೆ ಇದು ಗೊತ್ತಾಗೋದಿಲ್ಲ. ಹಾಗಲ್ಲ ನಾನು ನೋಡಿರೋದು. ಸುದೀಪ್ ಅವರು ಒಂದು ಎಲ್ಲಾದರೂ ಒಂದು ಹೆಜ್ಜೆ ಇಟ್ಟರು ಅಂದರೆ ಅವರು ಒಂದು ಕರೆಕ್ಟಾಗಿ ಇಟ್ಟಿರ್ತಾರೆ. ಹಾಗೆ ನೋಡಿ, ಈಗ ದೊಡ್ಡ ಮನೆಯಲ್ಲಿ ಅಪ್ಪು ಅವರು ಏನಿಲ್ಲ ಅವರಿಗೆ, ಆದರೂ ಚಿತ್ರರಂಗ ಬಂದಿದ್ದು ಅವ್ರು ಕಷ್ಟಪಟ್ಟೆ ಬಂದಿದ್ದು. ಯಾವುದು ಹೇಳ್ತಾರೆ ಇನ್ಫ್ಲುಯೆನ್ಸ್ ಅಪ್ಪನ ಹೆಸರು ಹಾಗಲ್ಲ. ಶಿವಣ್ಣನ ಬೆಳಿಗ್ಗೆ ಬೇಗ ಎದ್ದು ಬೇಗ ಲೊಕೇಶನ್ ಬಂದು ಬಿಡ್ತಾಯಿದ್ರು. ಇಷ್ಟು ವರ್ಷ ಶಿವಣ್ಣ ಯಾವತ್ತು ಹೋಮಿಂದ ಕೂಡ, ಹೋಮ್ ಅಲ್ಲ ಮೊದಲನೇ ಹೇಳಿ ಒಂದಿನ ಫ್ರೀ ಇದ್ದವರಲ್ಲ. ಇಂಡಸ್ಟ್ರಿ ರೆಕಾರ್ಡ್ ಶಿವಣ್ಣ ಒಬ್ಬರೇ ಗೊತ್ತಾ. ಇವತ್ತುವರೆಗೆ ಯಾವುದು ಸವ್ಯಸಾಚಿನ ಯಾವುದು ಹೋಮಿನ ಬದಲು ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಅವ್ರು ಇವತ್ತಿಗೂ ನಿಂತಿಲ್ಲ. ಮೊನ್ನೆ ಮೊನ್ನೆ ಒಂದು ಬ್ರೇಕ್, ಅದು ಅಲ್ಲಿ 6 ತಿಂಗಳ 8 ತಿಂಗಳಲ್ಲಿ ಡಾಕ್ಟರ್ ಹೇಳಿದ್ರಂತ, ಆಮೇಲೆ ಇವರು ಹೇಳಿದ್ರು, ಮನೆಯವರು ಅವ್ರದ್ದು ಹೇಳಿದ್ರಂತ ಒಂದು ಸ್ವಲ್ಪ ಬ್ರೇಕ್ ಈಗ. ಇಲ್ಲಂದ್ರೆ ಏನು ಅವರು,
ಈಗಲೂ ಕೂಡ ಮೊನ್ನೆ ಬರ್ಡೇಗೆ ಸುಮಾರು ಸಿನಿಮಾಗಳು ಅನೌನ್ಸ್ ಆಯಿತು
ಹೌದು ಹೌದು, ಅವರು ಯಾವತ್ತೂ ರೆಸ್ಟ್ ತಗೊಂಡವರಲ್ಲ. ಚಿತ್ರರಂಗದಲ್ಲಿ ಅವ್ರ ಥರ ಏನು ಬ್ಯುಸಿ ಇದ್ದಿದ್ದು ಯಾರೂ ಇಲ್ಲ.
ಸರ್. ಈಗ ನಿನ್ನೆ ಒಂದು ಚರ್ಚೆ ಆಯಿತು ಸುದೀಪ್ ಅವರ ಕಾರ್ಯಕ್ರಮದಲ್ಲಿ. ಸುದೀಪ್ ಮತ್ತೆ ದರ್ಶನ್ ಅವರು ಒಂದಾಗಬೇಕು ಅಂತ ಅಭಿಮಾನಿಗಳ ಆಸೆ. ಸುದೀಪ್ ಅವರು ದರ್ಶನ್ ಅವರು ಮತ್ತೆ ಒಂದಾಗ್ಲಿ, ಇಬ್ರು ಒಟ್ಟಿಗೆ ನೋಡ್ಬೇಕು ಅನ್ನುವಂಥದ್ದು ಒಂದು ಆಸೆ ಇದೆ ಅಂತೇಳಿ ಎಲ್ಲ ಅಭಿಮಾನಿಗಳು ಹೇಳ್ತಾ ಇದ್ರು. ಅವರು ಸುದೀಪ್ ಅವರು ಹೇಳ್ತಾ ಇದ್ರು, ನಮ್ಮ ದರ್ಶನ್ ಮಧ್ಯೆ ಏನಾಗಿದೆಯೋ ಅಂತ ಸತ್ಯ ನಮಗ್ ಮಾತ್ರ ಗೊತ್ತಿದೆ, ನಿಮಗ್ ಗೊತ್ತಿಲ್ಲ. ಆದ್ರೆ ದರ್ಶನ್ ಸಿನಿಮಾಗೂ ಒಳ್ಳೇದಾಗ್ಲಿ, ದರ್ಶನ್ ಅವ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ಬಯಸಿದ್ರು. ಆದ್ರೆ ಇನ್ನೊಂದ್ ಮಾತು ಹೇಳ್ತಾರೆ ಅವರು, ದರ್ಶನ್ ಮತ್ತೆ ನಾನು ಸೂರ್ಯ ಚಂದ್ರ ಇದ್ದ ಹಾಗೆ, ಸೂರ್ಯ ಎಲ್ಲಿರ್ಬೇಕು ಅಲ್ಲಿದ್ರೇನೆ ಚಂದ, ಚಂದ್ರ ಎಲ್ಲಿದ್ರು ಅಲ್ಲಿರ್ಬೇಕು ಚಂದ ಅಂತ.
ಹೌದು, ಅದು ಅವ್ರು ಹೇಳಿದ ಮೇಲೆ ಕರೆಕ್ಟ್. ನಾನು ಹೇಳಲ್ಲ, ಅವರು ಅವರ ಮಾತು ಯಾವತ್ತು ಏನು ಹೇಳ್ತೀವಿ, ಸುಮ್ಮನೆ ಅವ್ರು ಮಾತಾಡಲ್ಲ. ನನಗೆ ಬೇಜಾರಾಗೋಯ್ತು ನನ್ನ ವಿಷಯ ಇದು, ನಾನು ಆ್ಯಕ್ಚುಲಿ ಅವರ ಮೇಲೆ ಹೇಳಿದಲ್ಲ ಅದು, ನಾನು ಅವರು ಇಬ್ಬರ ಬಗ್ಗೆ, ಬಟ್ ಅದು ಸೇಮೆ ಅಣ್ಣವ್ರ ಬಗ್ಗೆನೂ ವಿಷ್ಣು ಸರ್ ಬಗ್ಗೆನೂ ಈ ಥರನೂ ಮಾಡಿದವರಿದ್ದರು.
ಆವಾಗಿನ ಕಾಲದಲ್ಲಿ ಅವರು ಇವರು ಜೊತೆಗಿರಬಾರ್ದು ಅಂತ ಮಾಡೋರು ಇದ್ದಾರೆ. ಅದು ಹೇಳಿದಲ್ಲ, ಇಂಡಸ್ಟ್ರಿಯಲ್ಲಿ ಕೆಲವರು ಆ ಥರದವರು ಇರ್ತಾರೆ. ಬಟ್ ಅವರು ಉತ್ತರ ಕೊಟ್ಟಿದ್ದಾರಲ್ಲ, ನಾವು ಏನು ನಮಗೆ ಗೊತ್ತು ಅಂತ. ಬಟ್ ನಾನು ಏನಕ್ಕೆ ಕೇಳಿದೆ ಅಂದರೆ, ನಾವು ಸಾಕು ಕಲಾವಿದರು ಎಲ್ಲ ಚೆನ್ನಾಗಿರ್ತೀವಿ ರೀ, ನಾವೆಲ್ಲ ಎಷ್ಟು ಕಷ್ಟ ಅನುಭವಿಸ್ತಿದ್ವಿ ಸಹ ಕಲಾವಿದರು. ನಾನು ಹೇಳಿದ ಅರ್ಥ ಆಗ್ತಿದ್ದಲ್ಲ, ಸಹ ಕಲಾವಿದರು ಇಡೀ ಇಂಡಸ್ಟ್ರಿ ಚೆನ್ನಾಗಿರ್ತಿತ್ತು ಅಂತ. ಇವರಿವರು ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಈಗ ಎಲ್ಲ ಒಗ್ಗಟ್ಟಾಗಿದ್ದಾರೆ, ಎಲ್ಲರೂ ಇದ್ದಾರೆ. ಇಲ್ಲ ಒಂದು ಕಡೆ ಒಂದು ಒಂದು ಬಿರುಕು ಥರ. ಎಲ್ಲಿ ನಮ್ದು ಮೀಟಿಂಗ್ ಇದೆ, ಯಾರೋ ಕರೀತಾರೆ, ಎಲ್ಲಿ ನಾವು ಸೇರ್ತಾ ಇದ್ವಿ.
ಅಂದ್ರೆ ಈಗ ಇತ್ತೀಚೆಗೆ ಎಲ್ಲೋ ಒಂದ್ ಕಡೆ ಸೋಷಿಯಲ್ ಮೀಡಿಯಾ ಸ್ಟಾರ್ ನಟರ ನಡುವೆ ತಂದಿಟ್ಟು ತಮಾಷೆ ನೋಡುವಂತ ಕೆಲಸ ಆಯ್ತು. ಯಾಕಂದ್ರೆ ಮೊನ್ನೆ ಮೊನ್ನೆ ರಮ್ಯಾ ಅವ್ರ ವಿಚಾರದಲ್ಲಾಗಿರ್ಬೋದು, ಪ್ರಥಮ್ ಅವ್ರ ವಿಚಾರದಲ್ಲಾಗಿರ್ಬೋದು, ಈ ರೀತಿ ಆಗ್ತಾ ಇದೆ. ಸೊ ಎಲ್ಲ ಒಂದ್ ಕಡೆ ಸೋಷಿಯಲ್ ಮೀಡಿಯಾನ ಬೇರೆ ರೀತಿಯಲ್ಲೇ ಬಳಕೆ ಮಾಡ್ಕೊಳ್ಳಿಕ್ ಶುರು ಮಾಡ್ತಿದಾರ ಅಭಿಮಾನಿಗಳು.
ಅಭಿಮಾನಿಗಳು ಆ ಥರ ಮಾಡೋದಿಲ್ಲ. ಈಗ ನಾನು ಏನು ಗೊತ್ತಾ, ಮೊನ್ನೆನೂ ಹೇಳಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಅವರು ನಿಜವಾದ ಅಭಿಮಾನಿಗಳು ಮಾಡೋದಿಲ್ಲ. ಇದಕ್ಕಂತ ಒಂದು ಕ್ರೌಡ್ ಇದ್ದಾರೆ. ಅವ್ರು ಒಂದ್ಸರಿ ಆ ಪಕ್ಷಕ್ಕೆ ಹೋಗ್ತಾರೆ, ಇಲ್ಲಿ ಕಟ್ತಾರೆ, ಒಂದ್ಸರಿ ಈ ಕಡೆ ಬಂದು ಆ ಕಡೆ ಕಟ್ತಾರೆ. ಅದನ್ನು ಮೊನ್ನೆ ರಮ್ಯವರು ಮಾಡಿದ ಒಂದು ಒಳ್ಳೆ ಕೆಲಸನೇ ಅದು. ಭಯ ಹುಟ್ಟಬೇಕು, ಯಾರೇ ಮಾಡಿದ್ರು ತಪ್ಪು ತಪ್ಪೇ ಅಲ್ವಾ. ಯಾರು ಹೀರೋಗಳನ್ನ ಆ ಥರ ಇಷ್ಟಪಡೋದಿಲ್ಲ. ನೀವು ಈ ಥರ ಮಾಡಿ ಬೇರೆಯವರಿಗೆಲ್ಲ ಕೆಟ್ಟದ್ದು ಬರೆದು ನಾವು ಚೆನ್ನಾಗಿ ಕಾಣಬೇಕು. ಯಾರು ಕೂಡ ಈ ಥರದಲ್ಲಿ ಮೇಲೆ ಬಂದವರಲ್ಲ, ಪ್ರತಿಯೊಬ್ಬರು ಕೂಡ ಹೀರೋಗಳು. ಯಾರು ಕೂಡ ಈ ಥರ ಬಂದು ಈ ಥರದಲ್ಲಿ ಯಾರು ಮೇಲೆ ಬಂದಿಲ್ಲ. ಇಲ್ಲಿ ಕೆಲವರು ಇದ್ದಾರೆ, ಬರೀ ಈ ಥರದ ಅವರು ಅವ್ರಿಗೆ ಇದೇ ಊಟ, ಅವರಿಗೆ ಈ ಕಡೆ ಆ ಕಡೆ ಹಾಕ್ಬೇಕು, ಆ ಕಡೆ.
ಸರ್, ಇದ್ರ ಜೊತೆಗೆ harish roy ಅವರು ನೋಡೋಕೇನ್ ಚೆನ್ನಾಗಿದೆ, ಹೈಟ್ ಇದೆ, ಪರ್ಸನಾಲಿಟಿ ಇದೆ, ಕಲರ್ ಇದೆ. ಸೊ ಬರೀ ಖಳನಾಯಕನ ಪಾತ್ರಗಳನ್ನೇ ಮಾಡ್ಕೊಂಬಂದ್ರು, ಹೀರೋ ಯಾಕೆ ಆಗ್ಲಿಲ್ಲ, ಟ್ರೈ ಮಾಡ್ಲಿಲ್ಲ ಎನ್ನುವಂಥದ್ದು.
ನಂಗೆ ಅಗತ್ಯ ಇಲ್ಲ ಅನ್ಸಿತ್ತು. ನನ್ನ ಏನು ಹೇಳ್ಬೋದು, ನನ್ನ ಒಂದು ಅವತ್ತು ನಾನು ಇಂಡಸ್ಟ್ರಿ ಬಂದಾಗ ಯಾವ ಚೇರ್ ಖಾಲಿ ಇತ್ತು, ಅಲ್ಲಿ ಹೋಗಿ ಕೂತ್ಕೊಂಡೆ. ನಂಗೆ ಅದೇ ಇದೆ ಸರಿ ಅನ್ಸಿತ್ತು. ಅಂದ್ರೆ ಏನಂದ್ರೆ, ಖಳನಟನ ಒಳಗೇನೋ ನಾಯಕ ನಟ ಇರ್ತಾನೆ, ಅದು ಇಷ್ಟ ಆಗೋಯ್ತು. ಹಾಗೆ ನಾನು ಬರ್ತಾ ನಂಗೆ ರಘುವರನ್ ಇಷ್ಟ ಆಗಿದ್ರು. ರಘುವರನ್, ವಜ್ರಮುನಿಯವರು ಒಂದು ಪರ್ಫಾರ್ಮೆನ್ಸಿಗೆ ತುಂಬ ಜಾಗ ಅಲ್ವಾ. ತೂಗುದೀಪ್ ಶ್ರೀನಿವಾಸ್ ಅವರು, ಸುಂದರ್ ಕೃಷ್ಣ ಅರಸ್ ಅವರು, ಒಬ್ಬೊಬ್ಬರ ನಟರು. ಅವಾಗ ಶಕ್ತಿ ಪ್ರಸಾದ್ ಅವರು, ಒಬ್ಬೊಬ್ಬರದ್ದು ಒಂದೊಂದು ಮುಖ. ಸುಧೀರ್ ಅವರು, ಲೆಕ್ಕ ತೋರಿಸ್ತೀನಿ ನೋಡಿ. ಇವಾಗ ಆ ಥರ ನಿಲ್ಲುವರು ಯಾರು? ಒಂದಿಬ್ರು.
ಒಂದೊಂದು ಒಂದೊಂದು ಹೇಳಿದ್ರೆ ಲೈನು ಬಾಲಕೃಷ್ಣನ ಎಷ್ಟು ಡಿಸೇಂದ್ರ ಗೋಪಾಲು, ನೀವು ಈಗಲೂ ನೋಡಿದ್ರೆ ಬೋರ್ ಆಗುದಿಲ್ಲ ಅಲ್ಲ ಅವರಿಗೆ. ನಮ್ಮಲ್ಲಿ ಒಂದೇ ಸರಿ ಒಂದು ಸರಿ ನೋಡೋದು ಫಿಲ್ಮ್ನ ಬೋರ್ ಹೊಡೆದು ಬಿಡ್ತದೆ. ಕೆಲವು ಸಿನಿಮಾಗಳು ಮಾತ್ರ ನೀವು ಯಾವಾಗಾದ್ರೂ ಹಳೆ ಆರ್ಟಿಸ್ಟ್ಗಳ ಫಿಲ್ಮ್ ನೋಡಿ ಬೋರ್ ಆಗುತ್ತಾ?
ಸರ್, ನೀವು ಸಿನಿಮಾಗಳು ತೆಗಿಬೇಕಾದ್ರೆ ಬರೀ ಸಿನಿಮಾ ಅಂತ ತೆಗಿತಿರ್ಲಿಲ್ಲ, ಸಿನಿಮಾ ಜೊತೆಗೆ ಒಂದು ಸಂದೇಶ ಕೊಡ್ತಾ ಇದ್ರು. ಅಂದ್ರೆ ಉದಾಹರಣೆ ಹೇಳ್ಬೇಕಂದ್ರೆ ಅಣ್ಣವರ ಬಂಗಾರದ ಮನುಷ್ಯ ಆಗಿರ್ಬೋದು, ಶಿವರಾಜ್ ಕುಮಾರ್ ಸಿನಿಮಾಗಳಾಗಿರ್ಬೋದು, ಒಂದೊಳ್ಳೆ ಸಂದೇಶ ಇಟ್ಕೊಂಡ್ ಬರ್ತಾ ಇದ್ವು. ಕೇವಲ ಕಮರ್ಷಿಯಲ್, ಆಗಿನ ಕಾಲದಲ್ಲಿ ಕಮರ್ಷಿಯಲ್ಲೇ ಇರ್ಲಿಲ್ಲ ಬಿಡಿ, ಒಂದೊಳ್ಳೆ ಅಭಿನಯ ಜೊತೆಗೆ ಜನರಿಗೆ ಒಂದು ಸಂದೇಶನ ಇಡಬೇಕು ಅನ್ನೋಂಥದ್ದು. ಇತ್ತೀಚೆಗೆ ಸಿನಿಮಾಗಳೆಲ್ಲ ಕಮರ್ಷಿಯಲ್ ಆಗಿ ಕನ್ವರ್ಟ್ ಆಗ್ತಾ ಇದಾವೆ. ಅಂದ್ರೆ ಬಂಡವಾಳ ಹಾಕಿದೀನಿ, ಬಂಡವಾಳ ಕಿತ್ಕೋಬೇಕು, ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಮಾತ್ರ. ಅದರಿಂದ ಸಂದೇಶ ಇರುತ್ತೋ ಇರಲ್ಲೋ ಸೆಕೆಂಡರಿ. ಹಾಗಂತ ಎಲ್ಲಾ ಸಿನಿಮಾಗಳು ಅಂತ ಹೇಳ್ತಾ ಇಲ್ಲ, ಕೆಲವು ಸಿನಿಮಾಗಳು ಆ ರೀತಿ ಯೋಚನೆ ಮಾಡ್ತವೆ. ಸೊ ನಿಮ್ಮ ಪ್ರಕಾರ ಇದು ಏನ್ ಅನ್ಸುತ್ತೆ?
ಅಂದ್ರೆ ನೀವು ಯಾವ ರೀತಿ ಅಂದ್ರೆ ಹೇಳೋದು
ಅಂದ್ರೆ ಯಾವ್ದೊಂದು ಸಿನಿಮಾ ಬರ್ತಾ ಇದೆ ಅಂತ ಹೇಳಿದ್ರೆ ಸಂದೇಶ ಬರ್ತಾ ಇತ್ತು. ಅಂದ್ರೆ ಒಂದೊಳ್ಳೆ ಸಂದೇಶ ಇರ್ತೈತೆ ಒಂದು ಸಿನಿಮಾದಲ್ಲಿ, ಈ ಕೌಟುಂಬಿಕ ಸಂದೇಶ, ಅಂದ್ರೆ ಅಣ್ಣ ತಮ್ಮದ್ರಿಂಗ್ ಚೆನ್ನಾಗಿರಪ್ಪ ಅನ್ನುವಂಥದ್ದು, ಬಂಗಾರದ ಮನುಷ್ಯ ಒಂದ್ ರೈತರಾಗಿರಿ, ರೈತನಿಗೆ ಬೆಲೆ ಕೊಡಿ, ಅನ್ನನೇ ಇಂಪಾರ್ಟೆಂಟು ಅನ್ನುವಂಥದ್ದು, ಆ ರೀತಿ ಸಿನಿಮಾಗಳು ಹಿಂದೆ. ಆದ್ರೆ ಇತ್ತೀಚೆಗೆ ಒಡಿ ಬಡಿ ಸಿನಿಮಾಗಳೇ ಜಾಸ್ತಿ ಆಗ್ತಾ ಇದಾವೆ.
ಯಾರಿಗೆ ಇಷ್ಟ ಆಗುತ್ತೆ ಆ ಕತೆ? ಜನರೇಷನ್ ಚೇಂಜ್ ಆಗಿದೆ ಅಲ್ವಾ? ಜನರೇಷನ್ ಚೇಂಜ್ ಆದ್ಮೇಲೆ ಅವರು ಯಾರದ್ದು ಮಾತು ಕೇಳ್ತಾರೆ? ಹೊಡಿ ಬಡಿ ಹೇಳಿದಾರೆ. ಈಗ ಮೊನ್ನಿಂದ ಸ್ಕ್ರಿಪ್ಟ್ ಅದೇನು ಬರ್ತಾ ಇರೋದಲ್ವಾ? 23 ಜನ ಒಮ್ಮೆಲೆ ಕೊಲ್ತಾರೆ ಪಟ್ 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 ಅಂತ ಹೇಳಿ. ಜನ ಇಷ್ಟಪಡ್ತಿದಾರಲ್ವಾ, ಆ ಟ್ರೆಂಡ್ ಅನ್ನು ಇಷ್ಟಪಡ್ತಿದ್ದಾರೆ. ಅದರ ವಿರುದ್ಧವಾಗಿ ಹೋದಾಗ ಸಿನಿಮಾ ಫ್ಲಾಪ್ ಆದ್ರೆ ಪ್ರೊಡ್ಯೂಸರ್ಗೆ ಎಷ್ಟು ಲಾಸ್ ಆಗ್ತದೆ. ಎಲ್ರಿಗೂ ಏನೊಂದು ಎಂಟರ್ಟೈನ್ಮೆಂಟ್ಗೆ ಬರ್ತಾರೆ, ಥಿಯೇಟರ್ ಕೂತ್ಕೋಬೇಕು, ಒಂದು 3 ಅವರ್ಸ್ ಎಂಜಾಯ್ ಮಾಡ್ಬೇಕು, ಬಂದ್ಬಿಡ್ಬೇಕು. ಕತೆ ಅವರಿಗೆ ಅವರ ಜೀವನದಲ್ಲಿ ಎಲ್ಲ ನಡೀತಾ ಉಂಟು, ಗೊತ್ತು ನನಗೆ ಅಂತಾರೆ. ಎಲ್ಲ ಚೇಂಜಸ್ ಆಗಿದೆ ಎಲ್ಲ ತುಂಬ. ಕತೆ ಅಂತ ಹೋದ ಸಿನಿಮಾಗಳು ತುಂಬ ಇದೆ, ಎಲ್ಲ ಮಲಗಿರೋ ಸಿನಿಮಾಗಳೇ ಆಗ್ಬಿಡ್ತದೆ ಅದು.
ಸರ್, ಇದ್ರ ಜೊತೆಗೆ harish roy ಅವರ